ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Pavanishivaraj. ನಾನು ಇವತ್ತು ತೋರಿಸೋದು ತೋರಿಸುವ ವಿಡಿಯೋ ಏನಪ್ಪ ಅಂದರೆ ಟೊಮೆಟೊ ಸಿಪ್ಪೆನ ಹೇಗೆ ರಿಮೂವ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಈ ಟಿಪ್ಸ್ನ ಹಾಗೆ ಹೇಳ್ಬೋದಾಗಿತ್ತು, ಬಟ್ ವಿಡಿಯೋ ಮೂಲಕ ತೋರಿಸಿದರೆ ಈಸಿ ಆಗುತ್ತೆ ಅಂದ್ಕೊಂಡು ನಾನಿವತ್ತು ತೋರಿಸ್ತಾ ಇದ್ದೀನಿ. ಹೇಗೆ ರಿಮೂವ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಒಂದು ಕೆ ಜಿಯಷ್ಟು ಟೊಮೆಟೊ ತೊಗೊಂಡಿದ್ದೀನಿ ಟೊಮೆಟೊ ಚಟ್ನಿ ಮಾಡೋದಕ್ಕೆ. ಈಗ ಇದನ್ನು ಸಿಪ್ಪೆನ ಹೇಗೆ ರಿಮೂವ್ ಮಾಡೋದಂತ ಹೇಳ್ಕೊಡ್ತೀನಿ. ಈ ಥರ ಟೊಮೆಟೊನ ತೊಳ್ಕೊಂಡು ಒಂದು ಚಾಕುವಿನಿಂದ ಮೇಲ್ಗಡೆ ಮತ್ತು ಕೆಳಗಡೆ ಪ್ಲಸ್ ಮಾರ್ಕ್ನ ಹಾಕಬೇಕು. ಈ ಥರ ನೋಡಿ, ನಾನು ಈ ಥರ ಹಾಕ್ತಾ ಇದ್ದೀನಲ್ವ, ಈ ಥರ ಪ್ಲಸ್ ಮಾರ್ಕ್ ಹಾಕಬೇಕು. ನಾನಿಲ್ಲಿ ಫ್ರಂಟ್ ಹಾಕಿದ್ದೀನಿ, ಈಗ ಇದರ ಬ್ಯಾಕ್ ಸೈಡ್ ಕೂಡ ಹಾಕಬೇಕು. ನೋಡಿ, ಬ್ಯಾಕ್ ಸೈಡ್ ಕೂಡ ಈ ಥರ ಪ್ಲಸ್ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ಥರ ಹಾಕಿ ಎಲ್ಲದನ್ನು ಎತ್ತಿಟ್ಕೊತಾ ಇದ್ದೀನಿ. ಈ ಥರ ಹಾಕುವಾಗ ಹುಷಾರಾಗಿ ಹಾಕಿ, ಕೈಗೆ ಬೀಳೋ ಚಾನ್ಸಸ್ ಇರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಒಂದೊಂದಾಗಿ ಪ್ಲಸ್ ಮಾರ್ಕ್ನ ಹಾಕ್ತಾ ಇದ್ದೀನಿ, ಫ್ರಂಟ್ ಮತ್ತು ಬ್ಯಾಕ್ ಸೈಡು. ಮತ್ತೊಂದು ಕಡೆ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೆ. ಈಗ ಪ್ಲಸ್ ಮಾರ್ಕ್ ಹಾಕಿರೋ ಟೊಮೆಟೊಗಳನ್ನು ನೀರೊಳಗೆ ಹಾಕೋಣ. ನೋಡಿ, ಹಾಕ್ತಾ ಇದ್ದೀನಿ. ಫ್ರಂಟ್ ಮತ್ತು ಬ್ಯಾಕ್ ಸೈಡು ಪ್ಲಸ್ ಮಾರ್ಕ್ ಹಾಕಿದ್ದೀನಿ. ಟೊಮೆಟೊ ಸಿಪ್ಪಿ ನಮ್ಮ ಹೊಟ್ಟೆಯಲ್ಲಿ ಜೀರ್ಣ ಆಗೋದಿಲ್ಲ, ಹಾಗಾಗಿ ಟೊಮೆಟೊ ಸಿಪ್ಪಿನ ತಿನ್ನಬಾರ್ದು. ಅದಕ್ಕೋಸ್ಕರ ನಾನಿವತ್ತು ನಿಮ್ಮ ಜೊತೆ ಈ ಒಂದು ಟಿಪ್ಸ್ನ ವಿಡಿಯೋ ಮೂಲಕ ಶೇರ್ ಮಾಡ್ತಾ ಇದ್ದೀನಿ. ಈ ಟಿಪ್ಸ್ ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನೋಡಿ, ಈ ಥರ ಟೊಮೆಟೊ ಚೆನ್ನಾಗಿ ಕುದಿಬೇಕು, ಹಾಗಾದರೆ ಸಿಪ್ಪೆನ ತೆಗೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ಪರ್ಫೆಕ್ಟಾಗಿ ಕುದ್ದಿದೆ ಟೊಮೆಟೊ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಡೋಣ, ಒಂದೊಂದಾಗಿ ತೆಗೆಯೋಣ. ಒಂದೊಂದಾಗಿ ತೆಗೆದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ನಿಮಗೆ ಯಾವುದಾದರೂ ಅಡಿಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಟೊಮೆಟೊ ಸಿಪ್ಪಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾಗಾಗಿ ಈ ಒಂದು ಟಿಪ್ಸ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ.
ಈಗ ಈ ಟೊಮೆಟೊನ ತಣ್ಣೀರಲ್ಲಿ ಒಂದು ಸಲ ವಾಶ್ ಮಾಡಬೇಕು. ನೋಡಿ, ತಣ್ಣೀರಲ್ಲಿ ಒಂದು ಒನ್ ಟೈಮ್ ವಾಶ್ ಮಾಡಿದ್ದೀನಿ. ಇನ್ನೂ ಬಿಸಿ ಇರುತ್ತೆ, ನಿಧಾನವಾಗಿ ತೆಗಿಬೇಕು. ನೋಡಿ, ನಾನೀಗ ತೆಗಿತೀನಿ ಸಿಪ್ಪೆನ. ಹೇಗೆ ಈಸಿಯಾಗಿ ರಿಮೂವ್ ಆಗುತ್ತೆ ನೋಡಿ, ಈ ಥರ ರಿಮೂವ್ ಮಾಡಬೇಕು. ಇದು ಸುಡ್ತಾ ಇರುತ್ತೆ, ಹುಷಾರಾಗಿ ಮಾಡಿ, ಈಸಿಯಾಗಿ ಬಂದ್ಬಿಡುತ್ತೆ. ನೀವು ಯಾವುದಾದರೂ ಕುಕ್ಕರಲ್ಲಿ ಬೇಳೆ ಜೊತೆ ಟೊಮೆಟೊ ಹಾಕಿದರೆ ಈ ಥರ ಪ್ಲಸ್ ಮಾರ್ಕ್ ಹಾಕಿ ಹಾಕಿ ಕುಕ್ಕರೊಳಗೆ ಬೇಯಿಸ್ಕೊಳ್ಳಿ. ನಂತರ ಅದನ್ನು ಸಿಪ್ಪೆನ ರಿಮೂವ್ ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಈ ಟಿಪ್ಸ್ನ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಒಂದೊಂದಾಗಿ ಸಿಪ್ಪೆನ ತೆಗಿತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬಿಡುತ್ತೆ ಒಂದೇ ಸಲಕ್ಕೆ. ಪೂರ ತಣ್ಣಗಾದರೆ ಸಿಪ್ಪೆ ಬೇಗ ಬರೋ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಬಿಸಿ ಇರುವಾಗಲೇ ತೆಗಿಬೇಕು. ನೋಡಿ, ನಾನೀಗ ಮತ್ತೊಂದನ್ನು ಸಿಪ್ಪೆನ ಹೇಗೆ ರಿಮೂವ್ ಆಗುತ್ತೆ ಅಂತ ತೋರಿಸ್ತೀನಿ. ನೋಡಿ, ಎಷ್ಟು ಈಸಿಯಾಗಿ ಬರುತ್ತೆ. ಪ್ಲಸ್ ಮಾರ್ಕ್ ಹಾಕಿರೋದ್ರಿಂದ ತುಂಬ ಈಸಿಯಾಗಿ ತಕ್ಕೋಬೋದು ಟೊಮೆಟೊ ಸಿಪ್ಪೆನ. ನೋಡಿ, ಎಷ್ಟು ಚೆನ್ನಾಗಿ ಬಂತು. ನೋಡಿ, ಇನ್ನೂ ಬಿಸಿ ಇದೆ, ಹುಷಾರಾಗಿ ಮಾಡಬೇಕು. ಈ ಟಿಪ್ಸ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ನೋಡಿ ಎಲ್ಲದನ್ನು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಚಟ್ನಿ ಮಾಡೋದಕ್ಕೆ. ನಾನು ಟೊಮೆಟೊ ಚಟ್ನಿ ಮಾಡೋ ವಿಡಿಯೋನ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನನ್ನ ಒಂದು ಅಪ್ ಚಾನಲಲ್ಲಿ ಚಟ್ನಿ ಮಾಡೋ ವಿಡಿಯೋ ಇದೆ, ನೋಡಿ, ಚೆಕ್ ಮಾಡಿ. ನೀವು ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.